ಹಾಯ್ ಹಲೋ ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ Samrat Anil ಮಾತಾಡ್ತಾ ಇರೋದು. ನೀವು ನೋಡ್ತಿದ್ದೀರಾ Samrat Anil YouTube ಚಾನಲ್. ಸ್ನೇಹಿತರೆ, ನನ್ನ ಚಾನಲ್ಗೆ ಯಾರಾದರೂ ಹೊಸಬ್ರಾಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮರಿಬೇಡಿ. ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ಚಾನಲ್ನ ಯಾವಾಗಲೂ ನೋಡ್ತಾ ಇರಿ, ಬೆಂಬಲಿಸ್ತಾ ಇರಿ. ಸ್ನೇಹಿತರೆ, ಇವತ್ತಿನ ವಿಷಯ, ಇವತ್ತಿನ ಕಾನ್ಸೆಪ್ಟ್ ಏನಪ್ಪ ಅಂತ ಹೇಳಿದ್ರೆ ನೋಡಿ, ಇವತ್ತು ಅಂದರೆ ಹತ್ತನೇ ತಾರೀಕು, ಹನ್ನೊಂದನೇ ತಾರೀಕು, ಹನ್ನೆರಡನೇ ತಾರೀಕು ಮೂರು ದಿನ N W R T C driver post counselling ನಡೀತಾ ಇದೆ ಹುಬ್ಳಿ ಹೆಡ್ ಆಫೀಸಲ್ಲಿ. ಅರ್ಥ ಆಯ್ತಾ? N W R T C ಸಾವಿರ ಪೋಸ್ಟು ಡ್ರೈವರ್ ಪೋಸ್ಟು ಕೌನ್ಸ್ಲಿಂಗು ನಡೀತಾ ಇದೆ ಇವತ್ತು, ನಾಳೆ, ನಾಡ್ದು, ಹತ್ತು, ಹನ್ನೊಂದು, ಹನ್ನೆರಡು. ನಿಮಗೆಲ್ಲ ಗೊತ್ತಿರಲಿ. ಯಾರ್ಯಾರು ಕೌನ್ಸ್ಲಿಂಗ್ಗೆ ಅಟೆಂಡ್ ಹಾಕಿಗೆ ಅಟೆಂಡ್ ಆಗೋಕ್ಕೆ ಸೆಲೆಕ್ಷನ್ ಆಗಿದ್ರೆ ನಿಮಗೆಲ್ಲ ನನ್ನ ಕಡೆಯಿಂದ ಮತ್ತೊಮ್ಮೆ ಕಂಗ್ರ್ಯಾಚುಲೇಷನ್ಸ್. ನಿಮಗೆ ಕೇಳಿದ ಡಿಪೋ ಸಿಗಲಿ, ಒಳ್ಳೇದಾಗಲಿ, ನಿಮ್ಮ ನಿಮ್ಮ ಇಚ್ಛೆಯಂತೆ ಸಿಗಲಿ ಅಂತ ನನ್ನ ಕಡೆಯಿಂದ ಮತ್ತೊಮ್ಮೆ ಕಂಗ್ರ್ಯಾಚುಲೇಷನ್ ಹೇಳೋಕ್ಕೆ ಇಷ್ಟಪಡ್ತೀನಿ. ಎಲ್ರಿಗೂ ಶುಭವಾಗಲಿ ಸ್ನೇಹಿತರೆ. ಇವತ್ತು ಹತ್ತನೇ ತಾರೀಕು ಯಾರ್ಯಾರು ಹೋಗಿದ್ದೀರಾ ನಿಮಗೆಲ್ಲ ಒಳ್ಳೇದಾಗಲಿ, ನಿಮ್ಗೆ ಕೇಳಿ ಡಿಪೋ ಸಿಗಲಿ. ಹನ್ನೊಂದನೇ ತಾರೀಕು ಯಾರು ಹೋಗ್ತೀರಾ ನಿಮಗೆಲ್ಲ ಒಳ್ಳೇದಾಗಲಿ, ನಿಮಗೆ ಕೇಳಿದ ಡಿಪೋ ಸಿಗಲಿ. ಹನ್ನೆರಡನೇ ತಾರೀಕು ಯಾರು ಹೋಗ್ತೀರಾ ನಿಮಗೂ ಕೂಡ ಆದಷ್ಟು ನಿಮ್ಮ ಊರಿಗೆ ಹತ್ರ ಆಗಂಗೆ ಸಿಗಲಿ ಸ್ನೇಹಿತರೆ. ನನ್ನ ಕಡೆಯಿಂದ ಒಂದು ಒಳ್ಳೆ ವಿಶೇಷ ಕೊಡ್ತಾ ಇದ್ದೀನಿ. ದೇವರು ಎಲ್ರಿಗೂ ಅನುಕೂಲ ಆಗುವಂಥ ಡಿಪೋಗಳನ್ನೇ ನಿಮಗೆ ಕೊಡಲಿ ಸ್ನೇಹಿತರೆ. ನನ್ನಲ್ಲಿ ನನ್ನ ಕಡೆಯಿಂದ ಒಂದು ಕಂಗ್ರಾಜು ಕಂಗ್ರ್ಯಾಚುಲೇಟ್ ಹೇಳೋಕ್ಕೆ ಇಷ್ಟಪಡ್ತೀನಿ ನಿಮಗೆಲ್ಲ ಸ್ನೇಹಿತರೆ. ಅರ್ಥ ಆಯ್ತಾ? ನಿಮಗೆಲ್ಲ ಅಭಿನಂದನೆಗಳು, ಎಲ್ರಿಗೂ ಶುಭವಾಗಲಿ, ಒಳ್ಳೇದಾಗಲಿ, ನಿಮ್ಗೆ ಕೇಳಿ ಡಿಪೋ ಸಿಗಲಿ. ಅರ್ಥ ಆಯ್ತಾ? ಹತ್ತು, ಹನ್ನೊಂದು, ಹನ್ನೆರಡು ಮೂರು ದಿನ ಕೌನ್ಸ್ಲಿಂಗ್ ಇರ್ತದೆ. ಎಲ್ಲರೂ ಕೂಡ ಹೋಗಿ ಏನೇನು ದಾಖಲೆ ದಾಖಲಾತಿಗಳು ಏನೇನು ಬೇಕು ಅಂತ ಎಲ್ರಿಗೂ ಆಲ್ರೆಡಿ ಗೊತ್ತು. ನೀವೆಲ್ಲ ತಗೊಂಡು ಕೂಡ ರೆಡಿಯಾಗಿದ್ದೀರಾ. ಎಲ್ರಿಗೂ ಒಳ್ಳೇದಾಗಲಿ, ಹೋಗಿ ಅಟೆಂಡ್ ಆಗಿ, ಎಲ್ರಿಗೂ ಶುಭವಾಗಲಿ. ಎಷ್ಟೋ ಜನ K S R T C ಬಿಟ್ಟು ಹೋಗ್ತಾ ಇದ್ದೀರಾ, ಒಳ್ಳೆ ಕೆಲಸ. ಏನಕ್ಕೆ ಅಂತೇಳಿ ಇಲ್ಲ ಅಂತ ಹೇಳಿದ್ರೆ ನೀವು ಹನ್ನೆರಡು ವರ್ಷದಿಂದ ಹದಿಮೂರು ವರ್ಷ ಕಾಯ್ಬೇಕಾಗ್ತದೆ. ಅಂತರ್ನಿಗಮ ವರ್ಗಾವಣೆ ಬೇಕು ಅಂತ ಕೇಳಿದ್ರೆ, ಸರ್ ನಾವು ಊರ ಕಡೆ ಹೋಗ್ಬೇಕು, ಈಗ already K S R T C ಮಾಡ್ತಾಯಿದ್ದೀರಾ, N W R T selection ಆಗಿದ್ರೆ ಇವಾಗಲೇ ಹೋಗ್ಬಿಡಿ. ಇಲ್ಲಾಂದರೆ ನೀವು ಹದಿನೈದು ವರ್ಷ, ಹನ್ನೆರಡು ವರ್ಷ, ಯಾಕೆಂದರೆ ಎಲಿಜಿಬಲ್ ಆಗೋಕ್ಕೆ ನಿಮಗೆ ಹತ್ತು ವರ್ಷ ಬೇಕು. ಇದು ಪ್ರೊಫೆಷನರಿ ಕಳೆದು ಈಗೇನು ಒಂದು ವರ್ಷ ತಾತ್ಕಾಲಿಕ, ನೀವು ಒಂದು ವರ್ಷ ಪ್ರೊಫೆಷನಲ್ ತಗೊಳ್ಳಿಕ್ಕೆ ಮಾಡ್ತಿದ್ರೆ ಇದು ಇದನ್ನು ಕಳಿಬೇಕು. ಆಮೇಲೆ ನೀವು ಪರ್ಮನೆಂಟು ಎಂಪ್ಲಾಯ್ ಆಗ್ತಿರಲ್ಲ ನೋಡಿ, ಆವಾಗ ಅದು ಆಗೋಲ್ಲಿಂದ ಹತ್ತು ವರ್ಷ ಕಾದು ಆಗ ನೀವು ಎಲಿಜಿಬಲ್ ಆಗ್ತೀರ ಅಷ್ಟೇ. ಆದರೆ ಸೀನಿಯರಿಟಿ ಮೇಲೆ ವರ್ಗಾವಣೆ ಇರುತ್ತೆ, ಅಂತರ್ನಿಗಮ ವರ್ಗಾವಣೆ. ಅರ್ಥ ಆಯ್ತಾ? ಹಾಗಾಗಿ ಹನ್ನೆರಡು ವರ್ಷನೂ ಆಗ್ಬೋದು, ಹದಿಮೂರು ವರ್ಷನೂ ಆಗ್ಬೋದು, ಹದಿನಾಲ್ಕು ವರ್ಷನೂ ಆಗ್ಬೋದು, ಹದಿನೈದು ವರ್ಷನೂ ಆಗ್ಬೋದು.
ಅಲ್ಲಿ ತನಕ ನೀವು ಆರೋಗ್ಯ ಉಳಿಸ್ಕೊಂಡು ಬದುಕು ಬದುಕು ಅಂದರೆ ಬದುಕ್ನೂಬಹುದು ಅಥವಾ ಅನಾರೋಗ್ಯದಿಂದ ಕಾಲನೂ ಆಗ್ಬೋದು, ಹೇಳೋಕ್ಕಾಗಲ್ಲ ಸ್ನೇಹಿತರೆ. ಏಕೆಂದರೆ ಇಲಾಖೆಯಲ್ಲಿ ಆ ಒಂದು ಒತ್ತಡ ಪ್ರೆಷರಿಂದ ಆರೋಗ್ಯ ಉಳಿಸ್ಕೊಳ್ಳೋದಿದೆಯಲ್ಲ, ತುಂಬ ತುಂಬ ನಿಮ್ಮ ಫಿಜಿಕ್ ಫಿಜಿಕ್ ಮೇಂಟೈನ್ ಮಾಡೋದು ಅಷ್ಟು ಸುಲಭವಾದ ಮಾತಲ್ಲ. ಬಟ್ ಚೆನ್ನಾಗಿರಿ, ದೇವರು ಆರೋಗ್ಯ ಆಯಸ್ಸೆಲ್ಲ ಕೊಟ್ಟು ಚೆನ್ನಾಗಿರಲಿ. ಬಟ್ ನೀವು ಕಾಯಬೇಕಾಗಿರೋ ಅಂತರ್ನಿಗಮ ವರ್ಗಾವಣೆಗೆ ಮಿನಿಮಮ್ ಹನ್ನೆರಡು ವರ್ಷದಿಂದ ಹದಿಮೂರು ವರ್ಷ ಕಾಯಲೇಬೇಕಾಗುತ್ತೆ ಸ್ನೇಹಿತರೆ. ನೀವೇನಾದರೂ ಕೆ ಎಸ್ ಆರ್ ಟಿ ಸಿನಲ್ಲಿ ಈಗ ಡ್ಯೂಟಿ ಮಾಡ್ತಾಯಿದ್ದು ಎನ್ ಡಬ್ಲ್ಯೂ ಸೆಲೆಕ್ಷನ್ ಆಗಿದ್ರೆ ನಿಮಗೆ ಇಷ್ಟ ಇದ್ದರೆ ಮಾಡಿ, ಇಲ್ಲ ಸರ್ ನಾನು ಹೋಗಲ್ಲ ನಾನು ಇಲ್ಲೇ ಇರ್ತೀನಿ ಅಂದರೆ ಮಾಡಿ. ನೀವೇನಾದರೂ ಮುಂದೆ ಹೋಗಬೇಕು ಅಂತ ಅಂದ್ಕೊಂಡಿದ್ರೆ ಇವಾಗಲೇ ಹೊರಟ್ಬಿಡಿ. ಸೆಲೆಕ್ಷನ್ ಆಗಿದ್ರೆ ಎನ್ ಡಬ್ಲ್ಯೂ ಆರ್ ಟಿ ಸಿಗೆ ಮತ್ತೊಮ್ಮೆ ನಿಮಗೆ ಅಂತರ್ನಿಗಮ ವರ್ಗಾವಣೆ ನಾವು ಒಂದು ವರ್ಷ ಆದಮೇಲೆ ಹೋಗ್ತೀನಿ, ಎರಡು ವರ್ಷ ಆದಮೇಲೆ ಹೋಗ್ತೀನಿ, ಮೂರು ವರ್ಷ ಆದಮೇಲೆ ಹೋಗ್ತೀನಿ, ನಾಲ್ಕು ವರ್ಷ ಆದಮೇಲೆ ಹೋಗ್ತೀನಿ ಅಂತ ಹೇಳಿದ್ರೆ ನಿಮ್ಮ ಕನಸು ಅಷ್ಟೇ. ಕನಸಲ್ಲಿ ನಿದ್ದೆ ಮಾಡ್ತಾ ಕನಸು ಕಾಣ್ತಿರಲ್ಲ, ಹಂಗೆ ಕನಸು ಕಾಣ್ಕೊಂಡು ಇರಬೇಕಾಗುತ್ತೆ. ಅಂತರ್ನಿಗಮ ವರ್ಗಾವಣೆ ನಿಮಗೆ ಸಿಗಲ್ಲ. ಅರ್ಥ ಆಯ್ತಾ ಸ್ನೇಹಿತರೆ? ಎಲ್ರಿಗೂ ಒಳ್ಳೇದಾಗಲಿ, ಹೋಗಿದ್ದು ಬನ್ನಿ. ಇನ್ನು K S R T C ಅಭ್ಯರ್ಥಿಗಳು ನಮಗೆ ಕೇಳ್ತಿರೋದಂದ್ರೆ, ಸರ್ ಅವರಂಗೆ ನಾವು ಕೂಡ ಹೋರಾಡಿ ಐನೂರ ನಲವತ್ತೈದು ಪೋಸ್ಟ ತಗೊಳ್ಳೋಣ ಸರ್, ದಯವಿಟ್ಟು ಎಲ್ಲರೂ ಕೈ ಜೋಡಿಸಿ ಕೈ ಜೋಡಿಸಿ ಅಂತ ತುಂಬ ಜನ ಕೇಳ್ತಾ ಇದ್ದೀರಾ ಸ್ನೇಹಿತರೆ. ಇದಕ್ಕೆ ನಾನು ಉತ್ತರವಾಗಿ ಆದಷ್ಟು ಅಭ್ಯರ್ಥಿಗಳು ಕೈ ಜೋಡಿಸ್ಲೇಬೇಕು, ಹೋರಾಡಲೇಬೇಕು. ಸುಮ್ಮನೆ ಕಾದು ಕುಂತ್ರೆ ಏನೂ ಪ್ರಯೋಜನವಿಲ್ಲ ಸ್ನೇಹಿತರೆ. ನೀವೇನಾದರೂ ಕಾದು ಕುಂತ್ಕೊಂಡಿದ್ರೆ ಏನೇನು ಪ್ರಯೋಜನವಿಲ್ಲ. ಅಭ್ಯರ್ಥಿಗಳೆಲ್ಲ ಕೈ ಜೋಡಿಸಿದ್ರೆ ಕೇವಲ ಇನ್ನೊಂದು ತಿಂಗಳಲ್ಲಿ ಆಗುವಂಥ ಚಾನ್ಸಸ್ ಇದೆ. ಅಭ್ಯರ್ಥಿಗಳೆಲ್ಲ ಕೈ ಜೋಡಿಸಿ ಹೋರಾಟಕ್ಕೆ ಮುನ್ನುಡಿ ಬರಿಬೇಕು. ಅರ್ಥ ಆಯ್ತಾ? ಮುನ್ನುಡಿ ಬರೀಲೇಬೇಕು. ಅಭ್ಯರ್ಥಿಗಳೆಲ್ಲ ಬಂದು ರಾಮಲಿಂಗ ರೆಡ್ಡಿ ಹತ್ರ ಹೋಗೋದಾಗ್ಲಿ ಆಫೀಸ್ಗೆ, ಅಥವಾ ಹೆಡ್ ಆಫೀಸ್ಗೆ ಮುಂದೆ ಹೋಗೋದಾಗ್ಲಿ, ವಾರ ವಾರ ಹೋಗೋದಾಗ್ಲಿ, ದಿನ ಹೋಗೋದಾಗ್ಲಿ, ಅಭ್ಯರ್ಥಿಗಳು ಹೋಗಿ ಅದ್ರ ಬಗ್ಗೆ ಕೂಲಂಕುಷವಾಗಿ ಏನಾಯಿತು, ಎಲ್ಲಿದೆ, ವಿಧಾನಸೌಧದಲ್ಲಿ ಇದೆಯಾ, ಎಮ್ ಎಸ್ ಬಿಲ್ಡಿಂಗಲ್ಲಿ ಇದೆಯಾ, ಅಥವಾ ಈಗ ಸದ್ಯಕ್ಕೆ ಈಗ ಮೂವ್ಮೆಂಟು ರಾಮಲಿಂಗ ರೆಡ್ಡಿ ಅವ್ರ ಕೈಲಿದೆಯಾ, ಅಥವಾ ಹೆಡ್ ಆಫೀಸ್ ಎಮ್ ಡಿ ಕೈಲಿದೆಯಾ, ಇವೆಲ್ಲರೂ ಪ್ರತಿಯೊಂದು ವಿಚಾರಿಸಿ ವಿಚಾರಿಸಿ ಏನು ನಾವು ತಗೋಬೇಕು ಮುಂದೆ ಅದನ್ನು ಪ್ರಿಕಾಷನ್ ತಗೊಂಡ್ರೆ ನಾವು ಖಂಡಿತವಾಗ್ಲೂ ಮಾಡಿಸ್ಕೋಬೋದು. ಸುಮ್ಮನೆ ಕೈ ಬಿಟ್ರೆ ಅದು ಅಲ್ಲೇ ಇರುತ್ತೆ, ಆದರೂ ಆಗ್ಬೋದು, ಆಗದೇ ಇದ್ರೂ ಇರ್ಬೋದು. ಸ್ನೇಹಿತರೆ ಗೊತ್ತಿರಲಿ. ಕೇಳ್ತಾ ಇದ್ದೀರಾ ಸರ್ ಐನೂರ ನಲವತ್ತೈದು first K S R T C ಎಲ್ಲಿ ತನಕ ಬಂತು, ಎಲ್ಲಿ ತನಕ ಅಂತ ಬಂತ ಬಂದು ಫೋನ್ ಮಾಡಿ ಕೇಳಿದ್ರೆ ಏನೂ ಪ್ರಯೋಜನ ಇಲ್ಲ, ಇದು ಯಾರಿಗೂ ಗೊತ್ತಿಲ್ಲ. ಅರ್ಥ ನಾವು ಕೂಡ ಮೊನ್ನೆ ಮೊನ್ನೆ ಹೆಡ್ ಆಫೀಸ್ಗೆ ಹೋಗಿದ್ವಿ, ಅವರು ಕೂಡ ನಾವು ಈ ಸರ್ಕಾರದ ಗಮನಕ್ಕೆ ತಂದಿದ್ದೀವಿ, ಸರ್ಕಾರಕ್ಕೆ ಪತ್ರ ಬರೆದಿದ್ದೀವಿ, ಆದಷ್ಟು ಅವರು ಉತ್ತರ ಬಂದರೆ ನಾವೇನಾದ್ರು ಒಂದು ಹೇಳ್ತೀವಿ ಅಂತ ಹೇಳಿದ್ರು. ಆ ಕಡೆಯಿಂದ ಏನು ಉತ್ತರ ಬಂದಿಲ್ಲ ಅಂತವ. ಅಂದರೆ ಈಗ ನಾವು ಏನು ಮಾಡಬೇಕು, ಮತ್ತೊಮ್ಮೆ ನಾವು ಹೋರಾಟದ ಮುಖಾಂತರ ಈ ಒಂದು ಮುನ್ನುಡಿಗೆ ನಾಂದಿ ಆಡಬೇಕು. ಅರ್ಥ ಆಯ್ತಾ? ಕರೆ ಕೊಡ್ತೀವಿ, ಮುಂದಿನ ದಿನಗಳಲ್ಲಿ ಅಭ್ಯರ್ಥಿಗಳೆಲ್ಲ ಸಾವಿರಾರು ಸಂಖ್ಯೆಯಲ್ಲಿ ಬಂದು ಸಪೋರ್ಟ್ ಮಾಡಿದ್ರೆ ಖಂಡಿತವಾಗ್ಲೂ ಸ್ನೇಹಿತರೆ ಐನೂರ ನಲವತ್ತೈದು ಪೋಸ್ಟ್ನ ಮರಳಿ ಪಡೆಯೋದ್ರಲ್ಲಿ ಯಾವುದೇ ರೀತಿಯಲ್ಲೂ ಅನುಮಾನ ಬೇಡ. ಅರ್ಥ ಆಯ್ತಾ?
ಯಾವುದೇ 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 ರೀತಿಲೂ ಕೂಡ ಅನುಮಾನ ಬೇಡ, ಮರಳಿ ಪಡೆದೇ ಪಡಿಬೋದು, ಮರಳಿ ಪಡೆದೇ ಪಡಿಬೋದು. ಐನೂರ ನಲವತ್ತೈದು ಪೋಸ್ಟು ಪಡಿಬೋದು. ಜೊತೆಗೆ ಡ್ರೈವರ್ ಪೋಸ್ಟು ಸಾವಿರದ ಇನ್ನೂರು ಪೋಸ್ಟ್ ಏನು ಬ್ಯಾಲೆನ್ಸ್ ಇದೆ ಅದನ್ನು ಕೂಡ ಅವರು ನೇಮಕಾತಿನ ಮಾಡ್ತಾರೆ. ಇದು ನಿಮ್ಗೆ ಗೊತ್ತಿರಲಿ. ಐನೂರ ನಲವತ್ತೈದು ಪೋಸ್ಟ್ಗೆ ಅಭ್ಯರ್ಥಿಗಳಿಗೆ ಕ್ಯೂರಿಯಾಸಿಟಿ ಇರಂಗೆ ಸಾವಿರದ ಇನ್ನೂರು ಪೋಸ್ಟ್ಗೆ ಡ್ರೈವರ್ ಪೋಸ್ಟ್ಗೆ ಯಾರು ಅಪ್ಲಿಕೇಶನ್ ಆಗಿದ್ರೆ ಆ ಅಭ್ಯರ್ಥಿಗಳಿಗೆ ಆ ಒಂದು ಉತ್ಸಾಹನೇ ಇಲ್ಲ, ಗೊತ್ತಾ ನಿಮಗೆ? ಅಯ್ಯೋ ಕರೆದ್ರೆ ನಾವು ಹೋಗಿ ಅಟೆಂಡ್ ಮಾಡ್ತೀವಿ, ಇಲ್ಲಾಂದ್ರೂ ಬೇಡ, ಇಲ್ಲ ಕ್ಯಾನ್ಸಲ್ ಆದ್ರೆ ಆಗಲಿ ಅನ್ನೋ ಥರ ಇದ್ದಾರೆ. ಇದು ಅವರು ಅವ್ರ ಇಚ್ಛೆ. ಎಲ್ಲರೂ ಕೂಡ ಹಂಗೆ ಅನ್ಕೊಬಿಟ್ಟಿದ್ದಾರೆ, ಅಯ್ಯೋ ಕರೆದ್ರೆ ಹೋಗ್ತಿಲ್ಲ ಅಂದ್ರೂ ಬೇಡ, ನಮ್ಮ ಕೆಲಸ ಏನು ಮಾಡ್ಕೊಂಡಿದ್ದೀವಿ ಅದು ಮಾಡ್ಕೊಂಡಿರೋಣ ಅನ್ನೋ ಥರ ಇದ್ದಾರೆ ಸ್ನೇಹಿತರೆ. ಏನೂ ಮಾಡೋಕ್ಕಾಗಲ್ಲ. ಸಾವಿರದ ಇನ್ನೂರು ಅಭ್ಯರ್ಥಿಗಳು ಆದಷ್ಟು ಅವ್ರೇನಾದ್ರು ಕೈ ಜೋಡಿಸಿಲ್ಲ ಅಂತ ಹೇಳಿದ್ರೆ ನಮ್ಮದೇ ಹೋರಾಟ ಮಾಡುವ. ಐನೂರ ನಲವತ್ತೈದು ಪೋಸ್ಟು ಡಿ ಕಮ್ಸಿನೇ ಹೋರಾಟ ಮಾಡಿಕೊಂಡು ಮರಳಿ ಆ ಹುದ್ದೆಗಳನ್ನ ಪಡೆಯೋಣ ಸ್ನೇಹಿತರೆ. ಅರ್ಥ ಆಯ್ತಾ? ಇಷ್ಟಿದೆ ಮಾಹಿತಿ. ಬೇರೆ ಏನಾದರೂ ಮಾಹಿತಿ ಇದ್ದರೆ ನಿಮಗೆಲ್ಲ ಅಪ್ಡೇಟ್ ತಿಳಿಸ್ತೀನಿ. ನಾನು ಇವತ್ತಿನ ವಿಡಿಯೋ ಮಾಡಿತ್ತು. ಎಲ್ರಿಗೂ ಒಳ್ಳೇದಾಗಲಿ. N W R T C ಯಾರ್ಯಾರು ಕೌನ್ಸ್ಲಿಂಗ್ ಹೋಗ್ತಾರೆ ಎಲ್ರಿಗೂ ಒಳ್ಳೇದಾಗಲಿ, ನಿಮ್ಗೆ ಕೇಳಿ ಡಿಪೋ ಸಿಗಲಿ, ಎಲ್ರಿಗೂ ಶುಭವಾಗಲಿ, ಜಯವಾಗಲಿ ಅಂತ ಹೇಳೋಕ್ಕೆ ಅಷ್ಟೇ ಇವತ್ತಿನ ವಿಡಿಯೋ ಮಾಡಿತ್ತು. ಎಲ್ರಿಗೂ ಕಂಗ್ರ್ಯಾಚುಲೇಷನ್. ಎಲ್ಲರೂ ಚೆನ್ನಾಗಿ ಡ್ಯೂಟಿ ಮಾಡಿ, ಯಾವುದೇ ರೀತಿಲೂ ಕಪ್ಪು ಚುಕ್ಕೆಗಳನ್ನ ನಿಮ್ಮ ಜೀವನದಲ್ಲಿ ನಿಮ್ಮ ಲೈಫಲ್ಲಿ ತೊಗೊಳಕ್ಕೆ ಹೋಗ್ಬೇಡಿ. ಸ್ಟ್ರಿಕ್ಟಾಗಿ ಮಾಡಿ, ನಿಯತ್ತಾಗಿ ಮಾಡಿ, ಸಂಸ್ಥೆನ ಬೆಳೆಸಿ ಉಳಿಸಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಮುಗಿಸೋಣ. ಎಲ್ರಿಗೂ ಒಳ್ಳೇದಾಗಲಿ. ಜೈ ಹಿಂದ್, ಜೈ ಕರ್ನಾಟಕ, ಜೈ K S R T C.